Hi friends, welcome back to my YouTube channel Gaayethri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಯಾಕೆ ವಿಡಿಯೋ ಮಾಡಿಲ್ಲ ಗಾಯತ್ರಿ, ಒನ್ ಟೆನ್ ಡೇಸ್ ಆಯ್ತಲ್ಲ, ಯಾಕೆ ವಿಡಿಯೋ ನೀನು ಅಪ್ಲೋಡ್ ಮಾಡಿಲ್ಲ, ಶೇರ್ ಮಾಡ್ಕೊತ ಇಲ್ಲ ನಮ್ಮ ಜೊತೆಗೆ ಅಂತೇಳ್ಬಿಟ್ಟು ನೀವು ಕ್ವಶನ್ ಕೇಳ್ಬೋದು ಸ್ನೇಹಿತರೆ. ಕರೆಕ್ಟ್, ಹೌದು ಸ್ನೇಹಿತರೆ, ನಾನು ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾನಿವತ್ತು ನಿಮಗೆ ಹೇಳ್ತೀನಿ, ಏನಕ್ಕೋಸ್ಕರ ನಾನು ವಿಡಿಯೋ ಮಾಡಿಲ್ಲ ಅಂತ. ಸ್ನೇಹಿತರೆ, ನಾನು ನೋಡಿರ್ಬೋದು ನೀವು ಒಂದು ಲಾಗಲ್ಲಿ ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಲಾಸ್ಟ್ ವಿಡಿಯೋ ವಿಡಿಯೋ ನಾನು ಶೇರ್ ಮಾಡ್ಕೊಂಡಿದ್ನಲ್ಲ, ಆ ವಿಡಿಯೋದಲ್ಲಿ ನಾನು ತವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ದಿನದ್ದು ಏನೈತಲ್ಲ ಆ ಲಾಗ್ ಅಪ್ಲೋಡ್ ಮಾಡಿದ್ದೆ. ತಿರುಗಿ ನಾನೇನು ರಜಕ್ಕೇನು ಊರಿಗೆ ಹೋದ್ನೆಲ್ಲ ಸ್ನೇಹಿತರೆ, ದಸರಾ ಮುಗಿಸ್ಕೊಂಡು ಆವಾಗ ಬಂದುಬಿಟ್ಟು ಆವತ್ತು ನನ್ನ ಫೋನ್ ಏನೈತಲ್ಲ ಸ್ನೇಹಿತರೆ, ಅಲ್ಲಿ ಅನ್ಎಕ್ಸ್ಪೆಕ್ಟೆಡಾಗಿ ಫೋನು ಕೆಳಗಡೆ ಬಿದ್ದುಬಿಟ್ಟು ಸ್ಕ್ರೀನ್ ಹೋಗ್ಬಿಡ್ತು. ಹಾಗಾಗಿ ನಾನು ಅಲ್ಲಿ ಒಂದು ಫೋರ್ ಡೇಸ್ ಇರಬೇಕಾಯ್ತು ಸ್ನೇಹಿತರೆ. ಹಾಗಾಗಿ ಅಲ್ಲಿ ವಿಡಿಯೋ ನಾನು ಮಾಡಲಿಕ್ಕೆ ಆಗಿಲ್ಲ. ಆ ಫೋನು ಮತ್ತೆ ಸ್ಕ್ರೀನ್ ಮಾಡಿಸ್ಬೇಕಂತ ಹೋದ್ವಿ. ಬಟ್ ಏನಂದರೆ ಗಾಯತ್ರಿ ಹಳೆ ಫೋನ್ ಆಗಿರೋದ್ರಿಂದ ಸ್ಟೋರೇಜ್ ಫುಲ್ ಆಗೈತಿ, ನೀನು ಸ್ಕ್ರೀನ್ ಮಾ ಹಾಕ್ಸಿದ್ರೆ ಅದು ಮತ್ತೆ ನಿಮಗೆ ಕ್ಲಾರಿಟಿ ವಿಡಿಯೋ ಚೆನ್ನಾಗಿ ಬರೋಂಗಿಲ್ಲ, ಆಮೇಲೆ ಅದು ಭಾಳ ದಿನ ಬಾಳಿಕೆ ಬರಲ್ಲ ಅಂತ ಹೇಳಿದರು ಸ್ನೇಹಿತರೆ. ಹಾಗಾಗ್ಬಿಟ್ಟು ಸ್ವಲ್ಪ ಕಷ್ಟ ಆಯಿತು ನನಗೆ. ಡೈಲಿ ಲಾಗ್ಸ್ ಹಾಕ್ತಿದ್ನಲ್ಲ, ಅಯ್ಯೋ ಒಂಥರ ಬೇಜಾರಲ್ಲಿ ನನಗೆ ಏನು ಮಾಡಬೇಕು ಅಂತೇಳಿ ಗೊತ್ತಾಗಲಿಲ್ಲ ಸ್ನೇಹಿತರೆ. ಸ್ವಲ್ಪ ನಾನು ಅಮೌಂಟು ಹೊಂದ್ಸ್ಕೊಂಡು ರೊಕ್ಕ ಹೊಂದ್ಸ್ಕೊಂಡು ನಾನು ಫೋನ್ ತಗೊಳ್ಳೋತೊಟ್ಟಿಗೆ ಒಂದು ಟೆನ್ ಡೇಸ್ ಟೈಮ್ ಹಿಡೀತು. ಇವಾಗ ಫೈನಲಿ ನಾನು ನ್ಯೂ ಫೋನಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ನಿಮಗೆ ನಿಮ್ಮ ಜೊತೆ ಈ ವಿಷಯನ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಾನು ಮಾಡಿದ್ದೀನಿ ಸ್ನೇಹಿತರೆ. ಅದ್ರ ಬಗ್ಗೆನೂ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ಫೋನ್ ತಗೊಂಡೆ, ಎಲ್ಲಿ ತಗೊಂಡೆ, ಯಾವ ಫೋನ್ ತಗೊಂಡೆ ಅಂಥೇಳಿ, ಯಾವ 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 ಮಾಡಲ್ ತಗೊಂಡೆ ಅಂಥೇಳಿ. ಇವಾಗ ಕಂಟಿನ್ಯೂ ನಾನು ನಿಮ್ಮ ಜೊತೆ ಯಾವುದೇ ವಿಡಿಯೋ ಮಾಡಲಿ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಲಾಗನ್ನು ನಾನು ಇನ್ನು ಮುಂದೆ ಮುಂದುವರಿಸ್ತೀನಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇಲ್ಲಿ ಚೆನ್ನಾಗಿದ್ದೀವಿ. ಏನಪ್ಪ ಲಾಸ್ಟ್ ಕೇಳ್ತಿದ್ದಾಳೆ ಗಾಯತ್ರಿ ಅಂತ ಅನ್ಕೋಬೋದು. ಇಲ್ಲ ಸ್ನೇಹಿತರೆ, ನಾನು ಇವಾಗ ಒಂದು ಟೆನ್ ಡೇಸ್ ಆಯ್ತಲ್ಲ ವಿಡಿಯೋ ಮಾಡಿಲ್ಲಲ್ಲ, ಮಾತಾಡೋ ಬರದಲ್ಲಿ ನಿಮ್ಮನ್ನ ಹೇಗಿದ್ದೀರಾ ಅಂತ ಹೇಳಿ ಕೇಳೋದೇ ನಾನು ಮರ್ತೆ, ಸಾರಿ. ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ ಸ್ನೇಹಿತರೆ. ಇವಾಗ ಬಂದುಬಿಟ್ಟು ನಾನು ಮಾಹಿತಿನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೇನು ನಾನು ಅಲ್ಲಿ ಲಾಗ್ ಮಾಡಿದ್ನಲ್ಲ ಸ್ನೇಹಿತರೆ, ಅವು ಕೂಡ ಸ್ವಲ್ಪ ಸ್ವಲ್ಪ ತುಣುಕುಗಳಿದ್ದಾವೆ, ಅವು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. Take care and bye. Please ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಆಲ್ ಅಂತ ಒತ್ತಿ, ಕಾಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳುತ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಬಾಯ್.